ನಿಮ್ ಸಿದ್ದರಾಮಯ್ಯ ಸಾಹೇಬ್ರ ಸಾಧನೆ ಏನು ಅಂತ ಅಂತಾರೆ. ಎಲ್ಲೋ ಒಂದ್ ಕಡೆ ಹಿಂದೆ ಒಂದ್ 3-4 ವರ್ಷದ ಹಿಂದೆ ಅವರೇ ಹೇಳೋರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರು ಕೊಟ್ಟಿರೋಷ್ಟು ಕಾಣಿಕೆನೆ ಸಿದ್ದರಾಮಯ್ಯ ಸಾಹೇಬ್ರನ್ನು ಮೈಸೂರಿಗೆ ಕೊಟ್ಟವ್ರೆ. ರಾಜಮಾರ್ಗದಲ್ಲೆಲ್ಲ ಸಿಮೆಂಟ್ ರಸ್ತೆ ಹಾಕ್ಸಿರೋದು ಯಾರ್ರೀ? ಸಿದ್ದರಾಮಯ್ಯನವರಲ್ವೇನ್ರಿ ಅಂತ ಅವರೇನೆ ಮಾತಾಡೋರು. ಯಾರು? ಪ್ರತಾಪ್ ಸಿಂಹನೇ. ಅದು ಏನಕ್ಕೆ ಸಿಮೆಂಟ್ ರಸ್ತೆ ವಿಚಾರ ನಾನು ಮಾತಾಡ್ತಾ ಇದ್ದೀನಿ ಅಂದ್ರೆ, ಈಗ ಮೈಸೂರು ನಗರಕ್ಕೆ ಹೆಚ್ಚು ಕಡಿಮೆ 400 ಕೋಟಿ ರೂಪಾಯಿ ಕೊಟ್ಟು ಇಡೀ ಮೈಸೂರಲ್ಲಿ ಎಲ್ಲೆಲ್ಲಿ ಮೈನ್ ರೋಡ್ಗಳೈತೆ ಅದೆಲ್ಲವನ್ನು ಕಾಂಕ್ರೀಟ್ ರಸ್ತೆ ಆಗಿ ಮಾಡೋದಕ್ಕೆ ಸ್ಯಾಂಕ್ಷನ್ ಆಗಿ ವರ್ಕ್ ಆರ್ಡರ್ ಆಗಿ ಕೆಲಸ ಇನ್ನೇನೋ ಇನ್ನೊಂದು ತಿಂಗಳೊಳಗಡೆ ಶುರು ಆಗುತ್ತೆ. ಅದನ್ನ ಕೊಟ್ಟಂತವ್ರು ಯಾರು? ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಇವೆಲ್ಲವನ್ನು ಈ ತರದ ಸಾಧನೆಗಳನ್ನ ಹೇಳ್ಕೊಂಡು ಹೋದ್ರೆ ಸಾವಿರಾರು ಸಾಧನೆ ಐತೆ ಸಿದ್ದರಾಮಯ್ಯ ಸಾಹೇಬ್ರು. ಹಾಗಾಗಿ 78ನೇ ವರ್ಷದ ಅವರ ಏನು ತುಂಬು ವಸಂತದಲ್ಲಿ ಅವ್ರ ಬಗ್ಗೆ ನಾವು ಅವ್ರ ವಿಚಾರಗಳನ್ನ ನಾವೆಲ್ಲ ಕಡೆನೂ ಪ್ರಸ್ತಾಪ ಮಾಡ್ಬೇಕು. ನಾನು ಇನ್ನೂ ಅವ್ರ ವಿಚಾರಗಳನ್ನ ಸುಮಾರು ಹೇಳುವಂಥದ್ದು ಐತೆ ನನಗೆ. ನಾನು ಸೆಷನ್ಗೆ ಹೋಗ್ಬೇಕಾಗಿರೋದ್ರಿಂದ ಬೆಂಗಳೂರಿಗೆ ಹೋಗ್ಲೇಬೇಕು. ಅದರಿಂದ ದಯವಿಟ್ಟು ನಾನು ಒಂದೆರಡು ಮೂರು ವಿಚಾರಗಳನ್ನ, ಸಿದ್ದರಾಮಯ್ಯ ಸಾಹೇಬ್ರ ವಿಚಾರಗಳನ್ನ ನಾನು ಇಲ್ಲಿ ತಿಳಿಸಿ, ಮತ್ತೆ ಸಿದ್ದರಾಮಯ್ಯನವ್ರ ಬಗ್ಗೆ ಇನ್ ಯಾರೇ ಭಾರತೀಯ ಜನತಾ ಪಕ್ಷದವ್ರಾಗ್ಬೋದು, ಅವರು ಆಪೋನೆಂಟ್ ಪಾರ್ಟಿ ಅವ್ರು ಯಾವುದೇ ಪಾರ್ಟಿ ಆಗ್ಬೋದು, JDS ಆಗ್ಬೋದು, ಇನ್ನೊಂದು ಆಗ್ಬೋದು, ಯಾರು ಆಗ್ಬೋದು, ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಭಾರಿ ಅವ್ರನ್ನ ಅವ್ರ ಸಾಧನೆಗಳನ್ನ ತಿಳ್ಕೊಂಡು ಮತ್ತೆ ಅವ್ರ ವ್ಯಕ್ತಿತ್ವನ ತಿಳ್ಕೊಂಡು ಮಾತಾಡುವಂಥದ್ದನ್ನ ಮಾಡ್ಬೇಕು. ಅವ್ರ ಬಗ್ಗೆ ಅವ್ರ ಜೀವನದಲ್ಲಿ, ಅವ್ರ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಆಪಾದನೆ ಇರಲಿಲ್ಲ. ಆ ಮೂಡಾ ವಿಚಾರವಾಗಿ ಒಂದು ಆಪಾದನೆಯನ್ನ ಹೊರಿಸಿದ್ರು. ಅದನ್ನುವೇ ED ಮತ್ತೆ ಸುಪ್ರೀಂ ಕೋರ್ಟು ಎರಡನ್ನೂ ಕ್ಲೀನ್ ಚಿಟ್ ಕೊಡ್ತು. ಇವರು ಅನಗತ್ಯವಾಗಿ ಅದನ್ನ ತಂದು ಎಳೆದ್ರು. ಸಿದ್ದರಾಮಯ್ಯನವ್ರ ಹೆಸರನ್ನ ಹಾಳು ಮಾಡಬೇಕು, ಸಿದ್ದರಾಮಯ್ಯನವ್ರ ಹೆಸರು ನಾನು ಓದ್ಬೇಕಾದ್ರೆ, ನಾನು ಡಿಗ್ರಿ ಮಾಡ್ಬೇಕಾದ್ರೆ ನಮ್ಗೊಂದು ವಿಚಾರವನ್ನ ಹೇಳ್ತಾ ಇದ್ರು ನಮ್ಮ ಪ್ರೊಫೆಸರ್ಸ್ಗಳು. ಏನಾದ್ರೂ ಮಹಾತ್ಮ ಗಾಂಧಿ ಯಾವುದೋ ಒಂದು ವರ್ಗಕ್ಕೆ ಸೇರಿದಿದ್ರೆ ಅವರನ್ನ ದೇವ್ರ ರೀತಿ ಶ್ರೀಕೃಷ್ಣ ಶ್ರೀರಾಮನ್ ಯಾವ ತರ ಪೂಜೆ ಮಾಡ್ತಾ ಇದಾರೆ ಆ ರೀತಿ ಪೂಜೆ ಮಾಡಿಸಿಸರು ನಮ್ಮ RSSನವರು ಸೇರ್ಕೊಂಡು ಮಹಾತ್ಮ ಗಾಂಧಿನ, ಅಂಬೇಡ್ಕರ್ನ, ಮತ್ತೆ ಇನ್ಯಾರ್ಯಾರು ನಾಯಕರುಗಳವ್ರೆ ಅವ್ರನ್ನೆಲ್ಲರೂ ಆ ರೀತಿ ಮಾಡ್ತಾ ಇದ್ರು ಅಂತ ಹೇಳ್ತಾ ಇದ್ರು. ಯಾರು? ಪ್ರೊಫೆಸರ್ಗಳು, ನನ್ನ ಹಿಸ್ಟ್ರಿ ಪ್ರೊಫೆಸರ್ಸ್ಗಳು, ನಮ್ಮ ಗಂಗೋತ್ರಿಯ ಪ್ರೊಫೆಸರ್ಸ್ಗಳು ಎಲ್ಲರೂ. ಸಿದ್ದರಾಮಯ್ಯ ಸಾಹೇಬ್ರು ಒಬ್ಬ ಶೂದ್ರ ಆಗಿರೋದ್ರಿಂದ ಈ ವಿಚಾರವನ್ನ ಅವರು ಮುಂದೆ ತಂದು, ಮುನ್ನೆಲೆಗೆ ತಂದು ಅವ್ರ ಹೆಸರು ಹಾಳು ಮಾಡ್ಬೇಕು ಅಂತ ಅನ್ನೋ ವಿಚಾರದಲ್ಲಿ ಅವರು ಈ ತರ ಎಲ್ಲ ಮಾಡ್ತಾ ಇದ್ದಾರೆ ಅಂತ ನನಗೆ ಅನ್ಸುತ್ತೆ. ಯಾಕೆಂದ್ರೆ ಇವತ್ತು 78ನೇ ವಸಂತದಲ್ಲಿ ಈ ವಿಚಾರಗಳನ್ನ ಮಾತಾಡ್ಬೇಕು ಅಂತ ಅಂದ್ಬಿಟ್ಟೇನೆ ನಾನು ಮಾತಾಡ್ತಾ ಇದ್ದೀನಿ. ನಾನು ಹೆಚ್ಚಿಗೆ ಎಲ್ಲೂ ಮಾತಾಡಲ್ಲ. ಇವತ್ತು ಮನಸ್ಪೂರ್ವಕವಾಗಿ ನಾನು ಸಿದ್ದರಾಮಯ್ಯ ಸಾಹೇಬ್ರು ಈ ಸೂರ್ಯ ಚಂದ್ರ ಎಲ್ಲಿವರೆಗ ಇರ್ತಾರೋ ಅಲ್ಲಿವರೆಗ ಅವ್ರ ಹೆಸರು ಶಾಶ್ವತವಾಗಿರ್ತದೆ. ಅದಕ್ಕಾಗಿ ನಾವು ಇದೆಲ್ಲವನ್ನೂ ನಾವು ವಿಚಾರಗಳನ್ನ ನಮ್ಮ ಮುಂದಿನ ಪೀಳಿಗೆಗೆ ಮತ್ತೆ ಇವತ್ತು ವಾಸ್ತವವಾಗಿ ಏನ್ ನಡೀತೈತೆ ಅದೆಲ್ಲವನ್ನು ತಿಳಿಸುವಂತ ಕೆಲಸವನ್ನ ನಾವು ಮಾಡ್ಬೇಕು. ಯಾಕೆಂದ್ರೆ ಬಿಜೆಪಿಯವರು ಇತಿಹಾಸವನ್ನೇ ಬದಲಾಯಿಸುವಂತವ್ರು, ಅವರು ಇತಿಹಾಸವನ್ನೇ ತಿರ್ಚುವಂತವ್ರು. ಅವರು ಸಿದ್ದರಾಮಯ್ಯ ಸಾಹೇಬರು ಸಾಧನೆಗಳನ್ನ ನಾನ್ ಮಾಡಿದ್ದು, ನಾವು ಕೊಟ್ಟಿದ್ದು ಅಂತ ಅನ್ನೋ ಮಟ್ಟಕ್ಕೆ ಮಾತಾಡಿದ್ರು ಆಶ್ಚರ್ಯ ಪಡ್ಬೇಕಾಗಿಲ್ಲ. ಹಾಗಾಗಿ ಸಿದ್ದರಾಮಯ್ಯ ಸಾಹೇಬರು ಏನೇನ್ ಸಾಧನೆ ಮಾಡೋರೆ, ನಾನು ವಿಜಯ್ ಕುಮಾರ್ ಅವ್ರಿಗೆ ಮತ್ತೆ ಮೂರ್ತಿ ಅಣ್ಣವ್ರಿಗೆ ಇಬ್ರಿಗೂನು ಇವತ್ತು ಏನು ನಾಳೆ ಅವ್ರದ್ದು ಹುಟ್ಟುಹಬ್ಬ, ಇವತ್ತು ಮುಂಚಿತವಾಗಿ ಅವ್ರ ಹುಟ್ಟುಹಬ್ಬವನ್ನ ಇಲ್ಲಿ ಆಚರಣೆ ಮಾಡಿದೀವಿ. ಅವ್ರು ಸಾಧನೆ ಮಾಡಿರುವಂತ ಅವ್ರು ಏನೇನು ಕೊಡುಗೆ ಕೊಟ್ಟವ್ರೆ ಮೈಸೂರು ನಗರಕ್ಕೆ, ಮೈಸೂರು ಜಿಲ್ಲೆಗೆ ಮಾತ್ರ ಕೊಟ್ಟಿರೋದೇ ಬಿಡಿ, ನೀವು ಕೊಟ್ಟಿರುವಂತದ್ದನ್ನ ಒಂದು ಪಾಂಪ್ಲೆಂಟ್ಸ್ ಮಾಡಿ ಇಡೀ ಮೈಸೂರು ನಗರಕ್ಕೆ, ಮೈಸೂರು ಜಿಲ್ಲೆಗೆ ಹಂಚುವಂತ ಕೆಲಸವನ್ನ ನಾವು ಮಾಡಿದ್ರೆ ಅವ್ರು ಯಾರು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ವಿರುದ್ಧವಾಗಿ ಮಾತಾಡ್ತಾರೆ ಅವ್ರಿಗೆ ತಕ್ಕ ಉತ್ತರವನ್ನ ಕೊಟ್ಟಂಗಾಯ್ತದೆ ಅಂತ ಅನ್ನೋದು ನನ್ನ ಭಾವನೆ.